ನಮಸ್ಕಾರ. ದಯವಿಟ್ಟು ಎಲ್ಲರೂ ಕ್ಷಮಿಸ್ಬೇಕು, ಹೆಸರುಗಳು ಇರಲ್ಲ, ಯಾಕಂದ್ರೆ ಇಲ್ಲಿರೋರು ಎಲ್ಲರೂ ಲೀಡರ್ಗಳೇ ಇದ್ದಾರೆ. ನೋಡ್ತಾ ಇದ್ರೆ ಎಲ್ಲರೂ ಲೀಡರ್ಗಳೇ ಇದ್ದಾರೆ, ಅದರಿಂದ ಯಾರ್ದು ಹೆಸರು ಹೇಳಲ್ಲ, ದಯವಿಟ್ಟು ಕ್ಷಮಿಸಿ. ಇಲ್ಲಿ ಸೇರಿರುವಂತ ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದರೇ ಮತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕುಟುಂಬದವರೇ, ಇವತ್ತು ನಾವು ಈ ದೇವರ ಮೂಲೆಯಾದ ಮುಳಬಾಗಿಲಿಗೆ ದೇವರ ಮೂಲೆಯಾದ ಗಟ್ಟಿ ವೆಂಕಟರಮಣ ಸ್ವಾಮಿ ಅವರ ಸನ್ನಿಧಿಯಲ್ಲಿ ನಾವು ದೀರ್ಘ ಸುಮಂಗಲಿ ಭವ ಅನ್ನೋ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲು ಪೂರ್ವ ಸಭೆಯನ್ನು ಇಲ್ಲಿ ಕರೆದಿದ್ದೀವಿ. ನಾವು ಹಿಂದೆ ಕೂಡ ನಾವು ನೀಲಕಂಠಣ್ಣ ಇದ್ದಾಗ ಇಲ್ಲೇ ಜಾಗ ನೋಡಿದ್ವು ಬಂದು, ಫಸ್ಟ್ ಇಲ್ಲಿಂದನೇ ಸ್ಟಾರ್ಟ್ ಮಾಡೋಣ ಅಂತ. ಒಂಬತ್ತು ಪಂಚಾಯಿತಿ ಸೇರಿ ಒಂದೇ ಭಾಗದಲ್ಲಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಏನಾಯ್ತು, ಅದನ್ನ ನಾವು ಇಲ್ಲಿ market M G market M G six ಮಾರ್ಕೆಟ್ಗೆ ಮಾಡ್ಬೇಕಂತ ಎಲ್ಲ ಮುಖಂಡರು ಅಲ್ಲಿಗೆ ಫಿಕ್ಸ್ ಮಾಡಿದ್ರು. ಏನೋ ಕಾರಣಾಂತರಗಳಿಂದ ನಮ್ಮ ವೆಂಕಟರಮಣ ಸ್ವಾಮಿ ಅಲ್ಲಿ ಚಾಲನೆ ಕೊಡ್ಲಿಲ್ಲ. ಅದರಿಂದ ಏನೋ ತಪ್ಪಾಯ್ತು ಅಂತ ದೇವರಲ್ಲಿ ಬೇಡ್ಕೊಂಡು ಇಲ್ಲಿಂದಾನೇ ಚಾಲನೆ ಕೊಡ್ಬೇಕಂತ ಹೇಳ್ಬಿಟ್ಟು ನಾವು ನಿರ್ಣಯ ಮಾಡಿದೀವಿ. ಇಲ್ಲಿ ಒಂಬತ್ತು ಪಂಚಾಯಿತಿ ಈ ಮಾಡಕ್ಕೆ ಒಂದು ಪ್ರಾಬ್ಲಮ್ ಆಗುತ್ತೆ, ಅಷ್ಟು ಜನ ಸೇರ್ಸಕ್ಕೆ ಜಾಗ ಇಲ್ಲ. ಎರಡನೇದು, ಒಂಬತ್ತು ಪಂಚಾಯಿತಿ ಲೀಡರ್ಗಳೆಲ್ಲ ಕಾರ್ಯಕರ್ತರೆಲ್ಲ ಬಂದ್ರೆ ನನಗೆ ಗುರುತು ಪರಿಚಯ ಮಾಡ್ಕೊಳ್ಳಕ್ಕೆ ಕಷ್ಟ ಆಗುತ್ತೆ ಅನ್ನೋ ಉದ್ದೇಶದಿಂದ ಎರಡೆರಡು ಪಂಚಾಯಿತಿ ಇಲ್ಲ ಒಂದೊಂದು ಪಂಚಾಯಿತಿ ಹೋಗೋ ಉದ್ದೇಶದಿಂದ ಮಾಡೋಣ ಉದ್ದೇಶದಿಂದ ಇವಾಗ ಎರಡು ಪಂಚಾಯಿತಿ ಮಾತ್ರ ನಾವು ಇಲ್ಲಿ ಎಲ್ಲ ಲೀಡರ್ಗಳ ಸಲಹೆ ಮೇರೆಗೆ ನಾವು ಇಲ್ಲಿ ಕಾರ್ಯಕ್ರಮನ ಮಾಡ್ಬೇಕಂತ ಉದ್ದೇಶ ಇಟ್ಕೊಂಡಿದ್ದೀವಿ. ಈಗ ಏನು ನಮ್ದು ಹೆಬ್ನಿ ಪಂಚಾಯಿತಿ ಮತ್ತು ಮುಸ್ಟೂರು ಗ್ರಾಮ ಪಂಚಾಯಿತಿಯಿಂದ ಇದು ದೀರ್ಘ ಸುಮಂಗಲಿ ಭವ ಅನ್ನೋ ಕಾರ್ಯಕ್ರಮ ಪ್ಯೂರ್ಲಿ ಹೆಣ್ಮಕ್ಕಳ ಕಾರ್ಯಕ್ರಮ. ಆದ್ರೆ ಎಲ್ಲ ನಮ್ಮ ಲೀಡರ್ಸ್ ಮತ್ತೆ ಎಲ್ಲ ಮುಖಂಡರು ಕೂಡ ಅವ್ರಿಗೆ ಸಹಕಾರ ಮಾಡಬೇಕಾಗತ್ತೆ. ಆದ್ರೆ ಇವತ್ತು ನೋಡಿ, ಈಗ ಇಲ್ಲಿ ಎಬ್ನಿಯವರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋಬೇಡಿ, ಏನಾದ್ರೂ ಇದ್ರೆ ಅದನ್ನ ರೆಕ್ಟಿಫೈ ಮಾಡ್ಕೊಳ್ಳಿ. ನಾನು ಕಿವಿ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮ ಮಾಡ್ತಾ ಇದೀವಿ ಅಂತಂದ್ರೆ ಇದು ಎಲ್ಲರ ಕಾರ್ಯಕ್ರಮ ಮತ್ತು ಪಕ್ಷವನ್ನು ಬಲಪಡಿಸುವ ಕಾರ್ಯಕ್ರಮ. ಇದು ಓನ್ಲಿ ನಾವು ಇದು ದೀರ್ಘ ಸುಮಂಗಲಿ ಕಾರ್ಯಕ್ರಮ ಮಾಡಿಬಿಟ್ಟು ಹೋಗುವ ಕಾರ್ಯಕ್ರಮ ಅಲ್ಲ. ಇದರ ಹಿಂದೆ ಉದ್ದೇಶ ಪಕ್ಷವನ್ನು ಬಲಪಡಿಸುವುದು ಕೂಡ ಇರುತ್ತೆ. ಆದ್ರೆ ನೋಡಿ, ಇವತ್ತು ಹೆಬ್ನಿ ಪಂಚಾಯತಿಯಿಂದ ಮಹಿಳೆಯರು ಕಡಿಮೆ ಇದ್ದಾರೆ. ಈಗ ಮುಂದಿನ ದಿನಗಳಲ್ಲಿ ಒಂದು ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಮತ್ತು ಗ್ರಾಮ ಪಂಚಾಯತಿ ಎಲೆಕ್ಷನ್ಗೆ ಬರ್ತಾ ಇದೆ. ನೀವೇನು ಅಲ್ಲಿ ಓಟ್ ಕೇಳ್ಬೇಕಾದ್ರೆ ಜೆಂಟ್ಸ್ ಹೋಗಿ ಕೇಳ್ತೀರಾ? ಜೆಂಟ್ಸ್ ಹೋಗಿ ಕೇಳಲ್ವಲ್ಲ, ಹೆಂಗಸರು ಹೋಗಿ ಕೇಳ್ಬೇಕಲ್ಲ, ಹೆಣ್ಮಕ್ಳು ಹೋಗಿ ಕೇಳ್ಬೇಕಲ್ಲ ಓಟ.
ಅವ್ರಿಗೂ ಒಂದು ಕ್ಯಾಂಪೇನ್ ಮಾಡ್ಬೇಕು. ಅವ್ರಿಗೆ ಈಗಲಿಂದ ನೀವು ಟ್ರೈನಿಂಗ್ ಕೊಟ್ರೆ ಮುಂದಿನ ದಿನಗಳಲ್ಲಿ ಅವರು ಹೋಗಕ್ಕೆ ಅವಕಾಶ ಆಗುತ್ತೆ. ಏಕಾಏಕಿ ಓಟ್ ಕೇಳೋಕೆ ಅಂತ ಕೇಳ್ಕೊಂಡ್ರೆ ಅವ್ರಿಗೆ ಓಟ್ ಕೇಳಕ್ಕೂ ಬರಲ್ಲ. ಈಗ ನೋಡಿ, ಪಾಪ ಈಗ ಶಶಿಕಲಾ ಅವರು ಮಾತಾಡಿದ್ರು, ನಾನು ಫಸ್ಟ್ ಟೈಮ್ ಮಾತಾಡ್ತಾ ಇದ್ದೀನಿ ಅಂತ. ಆದ್ರೆ ಪ- ಅವ್ರಿಗೂ ಚೆನ್ನಾಗಿ ಮಾತಾಡಿದ್ರು. ಒಂದ್ ಎರಡು ಮೂರು ಸಲ ಮಾತಾಡಿದ್ರೆ ಅವ್ರಿಗೆ ಟ್ರೈನಿಂಗ್ ಆಗುತ್ತೆ, ನಾಯಕತ್ವ ಬೆಳೆಸ್ಕೊಂತಾರೆ. ಆ ತರ ಹೆಣ್ಮಕ್ಳನ್ನ ನೀವು ಎಲ್ಲಾ ಫಂಕ್ಷನ್ಗಳಿಗೆ ಕರ್ಕೊ ಬಂದ್ರೆ, ಎಲ್ಲಾ ಕಾರ್ಯಕ್ರಮಗಳು ಕರ್ಕೊ ಬಂದ್ರೆ ಅವರು ಸ್ವಲ್ಪ ಟ್ರೈನಿಂಗ್ ಆಗ್ತಾರೆ. ನಾಳೆ ಆ ಬೆಳಗ್ಗೆ ಎಲೆಕ್ಷನ್ಗಳಿಗೆ ಫೇಸ್ ಮಾಡುವ ಇದಕ್ಕೆ ಬರ್ತಾರೆ. ನೋಡಿ, ಗ್ರಾಮ ಪಂಚಾಯತಿಯಲ್ಲಿ ಫಿಫ್ಟಿ ಪರ್ಸೆಂಟ್ ಎಬೋ ಹೆಣ್ಮಕ್ಳೇ ಗ್ರಾಮ ಪಂಚಾಯತಿಯಲ್ಲಿ ನಿಲ್ಬೇಕಾಗುತ್ತೆ. ಈಗ ಇದು ಪೀರಿಯಡ್ ಎಲ್ಲ ಹೋಗ್ಬಿಡ್ತೇವೆ. ಇನ್ನು ಎರಡು ಆರು ತಿಂಗಳಿದೆಯಾ? ಏನೋ ಆರು ತಿಂಗಳಿದೆ. ಇನ್ನೆಲ್ಲ ಅವಾಗ ಹೆಣ್ಮಕ್ಳಿಗೆ ಫಿಫ್ಟಿ ಪರ್ಸೆಂಟ್ ಗಿಂತ ಜಾಸ್ತಿ ಹೆಣ್ಮಕ್ಳು ನಿಲ್ಬೇಕಾಗುತ್ತೆ. ಈಗಲಿಂದ ಅವರನ್ನ ಪಕ್ಷದ ಸಂಘಟನೆಯಲ್ಲಿ ಸಕ್ರಿಯವಾಗಿ ಪಾಲ್ಕೊಳ್ಳಿಲ್ಲ ಅಂತಂದ್ರೆ ಅವರಿಗೆ ನಾಳೆ ಬೆಳಗ್ಗೆ ಅಲ್ಲಿ ಗ್ರಾಮ ಪಂಚಾಯತಿಯಲ್ಲಿ ಹೋಗಿ ಏನ್ ಮಾತಾಡ್ತಾರೆ, ನಮ್ಮ ಪಕ್ಷದ ಸಂಘಟನೆ ಏನ್ ಮಾಡ್ತಾರೆ? ಅದರಿಂದ ದಯವಿಟ್ಟು ಅನ್ಯತಾ ಭಾವಿಸಬೇಡಿ. ಏನಾದ್ರೂ ಇದ್ರೆ ರೆಕ್ಟಿಫೈ ಮಾಡ್ಕೊಳ್ಳಿ, ತಿದ್ದುಕೊಳ್ಳಿ. ಪ್ರತಿಯೊಂದು ಬೂತಿಂದ ನಾವು ಯಾವುದೇ ಕಾರ್ಯಕ್ರಮ ಯಾವ ರೀತಿ ಹೇಳ್ತೀವೋ ಆ ರೀತಿಯನ್ನು ನೀವು ಕೂಡ ಫಾಲೋ ಅಪ್ ಮಾಡಬೇಕು. ಯಾಕಂದ್ರೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕ್ರಮ ಇದ್ರು ಮುಂದಿನ ದಿನಗಳಲ್ಲಿ ನಿಮ್ಮ ಗ್ರಾಮ ಪಂಚಾಯತಿ ಕಾರ್ಯಕ್ರಮಗಳು, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಕಾರ್ಯಕ್ರಮಗಳಾಗುತ್ತೆ. ಆವಾಗ ಎಲ್ಲರಿಗೂ ಅವಕಾಶ ಇರುತ್ತೆ. ಏನಾದ್ರೂ ನಿಮ್ಮ ಪ- ನಿಮ್ಮ ಹಳ್ಳಿಗಳಲ್ಲಿ ಸಣ್ಣ ಪಣ್ಣ ಅಭಿಪ್ರಾಯಗಳು, ಭಿನ್ನಾಭಿಪ್ರಾಯಗಳು ಏನಾದ್ರೂ ಇದ್ರೆ ಅದನ್ನು ಬೆಳಗುತ್ತೆ. ಇಂಥ ಪಕ್ಷದ ಸಂಘಟನೆ ಕಾರ್ಯಕ್ರಮಗಳು ಏನಾದ್ರೂ ಇದ್ದಾಗ ಎಲ್ಲರೂ ಒಟ್ಟಿಗೆ ಬರಬೇಕು. ಆ ತರದ್ ಏನಾದ್ರೂ ಇದ್ರೆ ಇಲ್ಲಿ ಲೀಡರ್ಗಳು ಇದ್ದಾರೆ, ಅವ್ರಿಗಾದ್ರೂ ಹೇಳಿ, ನನಗಾದ್ರೂ ಹೇಳಿ, ನಾವೇ ಖುದ್ದು ನಿಮ್ಮ ಮನೆಯಲ್ಲಿ ಬಂದು ನಿಮ್ಮ ಊರಿಗೆ ಬಂದು ಅದನ್ನು ಬಗೆಹರಿಸ್ಕೊಡ್ತೀವಿ. ಏನಾದ್ರೂ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇದ್ರೆ ಅದನ್ನ ಮುಂದಿನ ದಿನಗಳಲ್ಲಿ ಬಗೆಹರಿಸ್ಕೋಣ. ಬಟ್ ಇಲ್ಲಿ ಕಾರ್ಯಕ್ರಮ ಮಾಡುವಾಗ ಅದನ್ನ ಇಲ್ಲಿ ದಯವಿಟ್ಟು ತೋರಿಸಬೇಡಿ, ಅನ್ಯತಾ ಭಾವಿಸಬೇಡಿ. ಮುಂದಿನ ಕಾರ್ಯಕ್ರಮಗಳಿಗೆ ಎಲ್ಲ ಹೆಣ್ಣು ಮಕ್ಕಳನ್ನು ಕರ್ತರಬೇಕು. ಅನ್ಯತಾ ಎಲ್ಲ ಲೀಡರ್ಗಳು ಕ್ಷಮಿಸಿ ಅಂತ ಹೇಳ್ಬಿಟ್ಟು ಕೇಳ್ಕೊಂತೀನಿ. ಈಗ ನಮ್ಮ ಮೂಲ ಉದ್ದೇಶ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕೆ ನಿಮ್ಮಲ್ಲಿ ಪೂರ್ವ ಸಭೆ ಕರೆ ಕರೆದಿರುವ ಏನು ಉದ್ದೇಶ ಅಂತಂದ್ರೆ ನಿಮ್ಮ ಅಭಿಪ್ರಾಯ ಸಂಗ್ರಹಿಸಲು. ನಿಮ್ಮ ಅಭಿಪ್ರಾಯ ಸಂಗ್ರಹಿಸಲು ಅಂತಂದ್ರೆ ಈ ಕಾರ್ಯಕ್ರಮ ಯಾವ ತರ ಮಾಡಬೇಕು, ಹೆಣ್ಣು ಮಕ್ಕಳನ್ನು ಯಾವ ತರ ಕರ್ಕೊಂಡ್ ಬರ್ಬೇಕು, ಆ ಹೆಣ್ಣು ಮಕ್ಕಳನ್ನು ಕರ್ಕೊಂಡ್ ಬರ್ಬೇಕಾದ್ರೆ ನಿಮ್ಮ ಸಹಕಾರ, ಎಲ್ಲ ಲೀಡರ್ಗಳ ಸಹಕಾರ ಯಾವ ತರ ಬೇಕು, ವೆಹಿಕಲ್ಸ್ ಏನಾದ್ರು ಅರೇಂಜ್ ಮಾಡ್ಬೇಕಾ, ಊಟದ ವ್ಯವಸ್ಥೆ ಏನು, ಯಾವ ಟೈಮ್ಗೆ ನಾವು ಕಾರ್ಯಕ್ರಮವನ್ನು ಪ್ರಾರಂಭಿಸಬೇಕು, ಯಾವ ಟೈಮ್ಗೆ ಕಾರ್ಯಕ್ರಮವನ್ನು ಮುಗಿಸಬೇಕು. ನಮ್ಮ ವಾತಾವರಣ ಇದೆ, ಮಳೆ ಇದೆ ನೋಡಿ, ನೀವು ನೋಡ್ತಾ ಇದ್ರ ಮಳೆ ಸಾಯಂಕಾಲ ಟೈಮಲ್ಲಿ ಮಳೆ ಬರುತ್ತೆ, ಆಮೇಲೆ ಪೆಂಡಲ್ ಎಲ್ಲಿ ಹಾಕ್ಬೇಕು, ಜಾಗದ ಎಲ್ಲಿ ಗುರುತಿಸಬೇಕು ಅಂತ ನಿಮ್ಮ ಎಲ್ಲ ಲೀಡರ್ಗಳ ಅಭಿಪ್ರಾಯ ತಗೊಂಡು ಇಲ್ಲಿ ಕಾರ್ಯಕ್ರಮವನ್ನು ರೂಪಿಸಬೇಕನ್ನೋ ಉದ್ದೇಶದಿಂದ ಇಲ್ಲಿ ನಾವು ಬಂದಿರೋದು. ನೀವು ಈಗ ಮಾತಾಡ್ತಾ ಇದ್ದೀರಾ, ಆ ದಿನ ಗೆಲ್ಲಿಸಬೇಕು ಅಂತ ಮಾತಾಡ್ತಾರೆ. ನನ್ನ ಎಲೆಕ್ಷನ್ ಇನ್ನು ಮೂರು ವರ್ಷ ಇದೆ.
ನಾನು ಈಗ ಗೆಲ್ಲಕ್ಕೆ ಅಂತ ಹೇಳ್ಬಿಟ್ಟು ಈ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ಮಾಡ್ತಾ ಇಲ್ಲ. ನಾನು ಸಮಾಜ ಸೇವೆ ಮಾಡಬೇಕನ್ನೋ ಉದ್ದೇಶದಿಂದ ಈ ದೀರ್ಘ ಸುಮಂಗಲಿ ಕಾರ್ಯಕ್ರಮ ಮಾಡ್ತಾ ಮಾಡ್ತಾ ಇದ್ದೀನಿ. ನನ್ನ ಎಲೆಕ್ಷನ್ ಇನ್ನೂ ಮೂರು ವರ್ಷ ಇದೆ, ಆವಾಗ ನೋಡೋಣ. ಫಸ್ಟ್ ಇವಾಗ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಪಕ್ಷವನ್ನು ಬಲಪಡಿಸೋಣ. ಪಕ್ಷವನ್ನು ಬಲಪಡಿಸಿದ್ರೆ ಮಾತ್ರ ನಾನು ನಾನಾದ್ರೂ ಗೆಲ್ಬೋದು, ಇನ್ನೊಬ್ಬರಾದ್ರೂ ಗೆಲ್ಬೋದು, ಇಲ್ಲ ಮಂಜನ ಕೈಯನ್ನು ಬಲಪಡಿಸಬಹುದು, ಇನ್ನೊಂದು ಮಾಡಬಹುದು. ಈಗ ನಾವು ಪಕ್ಷವನ್ನು ಸಂಘಟಿಸಲಿಲ್ಲ ಅಂತಂದ್ರೆ, ನೀವೆಲ್ಲ ಒಗ್ಗಟ್ಟು ಪ್ರದರ್ಶನ ಮಾಡಲಿಲ್ಲ ಅಂತಂದ್ರೆ ನಾನು ಎಂ ಎಲ್ ಎಗೆ ನಿಂತ್ಕೊಂಡು ಪ್ರಯೋಜನ ಏನಾಗುತ್ತೆ? ಏನು ಪ್ರಯೋಜನ ಆಗಲ್ಲ. ಅದರಿಂದ ಫಸ್ಟ್ ಈಗ ಪಕ್ಷದ ಸಂಘಟನೆಗೆ ನಾವು ಒತ್ತು ಕೊಟ್ಟು ಫಸ್ಟ್ ಸಂಘಟನೆಯನ್ನು ಬಲಪಡಿಸೋಣ. ಈಗ ಒಂದನೇದಾಗಿ ನೀವೆಲ್ಲ ಸೇರೋದಕ್ಕಿಂತ ಮುಂಚೆ ನಾವು ಭಾಸ್ಕರಣ್ಣ ಮತ್ತು ರಾಮಚಂದ್ರಣ್ಣ ಎಲ್ಲ ಹೋಗ್ಬಿಟ್ಟು ಆ ಜಾಗದಲ್ಲಿ ಪಕ್ಷದ ಕಾರ್ಯಕ್ರಮ, ಈಗ ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ಅಲ್ಲಿ ದೇವಸ್ಥಾನದ ಮುಂಭಾಗದಲ್ಲಿ ಮಾಡೋಣ ಅಂತ ಒಂದು ಅಭಿಪ್ರಾಯವನ್ನು ಕೊಟ್ಟಿದ್ದಾರೆ. ನಿಮ್ಮ ಎಲ್ರಿಗೂ ಜಾಗ ಓಕೆ ಅಂತಂದ್ರೆ ನಾವು ಅಲ್ಲಿ ಫಿಕ್ಸ್ ಮಾಡಕ್ಕೆ ಇದು ಹೇಳ್ತೀವಿ. ನಂದನ, ಕೇಳಿಸ್ತಾ ಇದೆಯಾ? ಓಕೆ ಅಲ್ವಾ? ಆ ಜಾಗದಲ್ಲಿ ನಾವು ಕಾರ್ಯಕ್ರಮವನ್ನು ಮಾಡಕ್ಕೆ ಇಟ್ಕೊಂಡಿದೀವಿ. ಈಗ ಪೆಂಡಲ್ ಜವಾಬ್ದಾರಿ ಮತ್ತು ವೆಹಿಕಲ್ ಜವಾಬ್ದಾರಿಯನ್ನ ನೀವೇ ನನಗೆ ಆಮೇಲೆ ಸಲಹೆಗಳನ್ನು ಕೊಡಬೇಕಾಗುತ್ತೆ. ಅದರ ಪ್ರಕಾರ ವೆಹಿಕಲ್ಸ್ ನ ಹೆಣ್ಣು ಮಕ್ಕಳನ್ನ ಯಾವ ರೀತಿ ಕರ್ಕೊಂಡ್ ಬರ್ತೀವೋ ಅವರ ಮನೆ ಬಿಡುವವರೆಗೂ ನೀವು ಈಗ ನಾವು ಯಾಕೆ ಈಗ ಹೆಣ್ಣು ಮಕ್ಕಳನ್ನ ಫಂಕ್ಷನ್ಗೆ ಎಲ್ಲರನ್ನೂ ಜೆಂಟ್ಸ್ ಕಾರ್ಯಕರ್ತನೆಲ್ಲ ಕರೆದಿದ್ದಾರೆ ಅಂದ್ರೆ ಅವ್ರನ್ನ ಕರ್ಕೊಂಡ್ ಬರೋದು, ಅವ್ರಿಗೆ ಹಿಂದಿನ ಅವ್ರಿಗೆ ನೀವು ಬೆಂಬಲ ಕೊಡೋದು, ಅವರ ಯೋಗಕ್ಷೇಮ ವಿಚಾರಿಸ್ಕೊಳ್ಳೋದು, ಅವರ ಮನೆಗೆ ಹೋಗುವವರೆಗೂ ಅವರ ಜವಾಬ್ದಾರಿಯನ್ನು ವಹಿಸ್ಕೊಳ್ಳೋದು ಎಲ್ಲ ಜೆಂಟ್ಸ್ ಇರುತ್ತೆ, ಗಂಡು ಮಕ್ಕಳದಿರುತ್ತೆ. ಅದರಿಂದ ದಯವಿಟ್ಟು ನೀವು ಅವ್ರಿಗೆ ಸಾಥ್ ಕೊಡ್ಬೇಕು ಎಲ್ಲಾ ಊರುಗಳಲ್ಲೂ. ಈಗ ಅವರವರ ಊರುಗಳಲ್ಲಿ ಅವರ ಲೀಡರ್ಶಿಪ್ ಸಾಕು. ನನಗೆ ನೋಡ್ತಾ ಇದ್ರೆ ಈಗ ನೀವು ಯಾರನ್ನ ಒಬ್ಬನ ಲೀಡರ್ ಇಡ್ತೀವಿ, ಅವ್ರ ಮೇಲೆ ಖಾಲಿ ಇರೋದು ಇನ್ನೊಂದು ಇನ್ನೊಂದು ಮತ್ತೊಂದು ಬರ್ತದೆ. ಅದರಿಂದ ನಿಮ್ಮ ನಿಮ್ಮ ಊರುಗಳಲ್ಲಿ.